ಸ್ನೇಹಿತರೆ, ಇದೀಗ ಗೋಲ್ಡ್ ಲೋನ್ ಪಡೆದಿದ್ದಂತಹ ಗ್ರಾಹಕರಿಗೆ ಪ್ರಮುಖವಾದ ಸುದ್ದಿಯೊಂದು ಇದೆ. ಇದೀಗ ಬ್ಯಾಂಕ್ಗಳಿಂದ ಗೋಲ್ಡ್ ಲೋನ್ ಪಡೆದಂತಹ ಗ್ರಾಹಕರ ಮಾಹಿತಿಯನ್ನ IT ಇಲಾಖೆ ಇದೀಗ ಕಟ್ಟುನಿಟ್ಟಿನ ಕಟ್ಟೆಚ್ಚರವನ್ನ ಹೊರಡಿಸಿದೆ. ಹಾಗಿದ್ರೆ ಏನು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಆದಾಯ ತೆರಿಗೆ ಇಲಾಖೆ ವಂಚನೆಗಳನ್ನ ತಡೆಯುವ ನಿಟ್ಟಿನಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಈಗ ಮತ್ತಷ್ಟು ಬಲಪಡಿಸಿದೆ. ಇತ್ತೀಚೆಗೆ ಗೋಲ್ಡ್ ಲೋನ್ ಪಡೆದಿರುವಂತಹ ಗ್ರಾಹಕರ ವಿವರಗಳನ್ನ ಬ್ಯಾಂಕ್ಗಳು ಅಧಿಕೃತವಾಗಿ ಆದಾಯ ತೆರಿಗೆ ಇಲಾಖೆಯೊಂದಿಗೆ ಹಂಚಿಕೊಂಡು ಕ್ರಾಸ್ ಚೆಕ್ ಅನ್ನ ಮಾಡ್ತಾ ಇದೆ. ಸೊ ಇದು ಸಂಪೂರ್ಣ ಹೊಸ ನಿಯಮ ಅಲ್ಲದಿದ್ರೂ ಕೂಡ ಇದೀಗ ಟ್ರಾನ್ಸಾಕ್ಷನ್ ಮೇಲಿನ ನಿಗಾ ಮತ್ತು ಹಣದ ಮೂಲವನ್ನ ಪರಿಶೀಲನೆ ಮಾಡುವಂತಹ ಪ್ರಕ್ರಿಯೆಯನ್ನ ಕಠಿಣ ಮಾಡಿದೆ. ಸೊ ಗೋಲ್ಡ್ ಲೋನ್ ಪಡೆದ ಹಣವನ್ನ ಗ್ರಾಹಕರು ಎಲ್ಲಿ ಬಳಸಿದ್ದಾರೆ, ಅದನ್ನು ತಮ್ಮ ಆದಾಯ ತೆರಿಗೆ ರಿಟರ್ನ್ ನಲ್ಲಿ ಘೋಷಣೆ ಮಾಡಿದ್ದಾರೆಯೇ ಅಥವಾ ಅವರ ಒಟ್ಟು ಆದಾಯಕ್ಕೆ ಇದು ಮ್ಯಾಚ್ ಆಗ್ತಾ ಇದೆಯಾ ಅಂತ ಹೇಳಿ IT ಇಲಾಖೆ ಇದೀಗ ಪರಿಶೀಲನೆ ಮಾಡ್ತಾ ಇದೆ. ವಿಶೇಷವಾಗಿ ಲೋನ್ ಪಡೆದಂತಹ ಹಣದ ನಗದು ಹರಿವು ಅಥವಾ ಬಳಕೆಯ ಉದ್ದೇಶ ಸ್ಪಷ್ಟವಾಗಿಲ್ಲ ಅಂತ ಹೇಳಿದ್ರೆ ಸಂಬಂಧಪಟ್ಟ ಗ್ರಾಹಕರಿಗೆ ಇಲಾಖೆಯಿಂದ ಪ್ರಶ್ನೆಗಳು ಎದುರಾಗುವ ಸಾಧ್ಯತೆ ಇದೆ. ಹಾಗಿದ್ರೆ ಗ್ರಾಹಕರು ಏನ್ ಮಾಡಬೇಕು? ಸೊ ಆದಾಯಕ್ಕಿಂತ ಹೆಚ್ಚಿನ ಲೋನ್ ಪಡೆದಿದ್ರೆ ಸೊ ಲೋನ್ ಮೊತ್ತವನ್ನು ನಗದು ರೂಪದಲ್ಲಿ ಪಡೆದು ಅದರ ಬಳಕೆಯ ವಿವರಗಳನ್ನು ಸಾಬೀತು ಪಡೆಯಲು ನೀವು ಏನು ಸದೃಢರಾಗಿರ್ಬೇಕು. ಅಂದ್ರೆ ಈ ಬಗ್ಗೆ ನೀವು ಸ್ಪಷ್ಟ ಮಾಹಿತಿಯನ್ನ ನೀಡಬೇಕು. ಸೊ ಗೋಲ್ಡ್ ಲೋನ್ ಪಡೆದ ಕೂಡಲೇ ದೊಡ್ಡ ಮೊತ್ತದ ನಗದು ಠೇವಣಿ, FD ಮಾಡುವುದು ಅಥವಾ ಯಾವುದೇ ದೊಡ್ಡ ಮೌಲ್ಯದ ವಸ್ತುವನ್ನು ಖರೀದಿ ಮಾಡಿದ್ರು ಕೂಡ IT ಇಲಾಖೆ ನಿಮಗೆ ಆದೇಶವನ್ನ ನೀಡಬಹುದು. ಆದಾಯ ತೆರಿಗೆ ರಿಟರ್ನ್ ಅನ್ನು ಸಲ್ಲಿಸುವಾಗ ಈ ಲೋನ್ ಕುರಿತು ಯಾವುದೇ ಸೂಕ್ತ ಮಾಹಿತಿಯನ್ನ ನಮೂದು ಮಾಡದೇ ಇದ್ರೂ ಕೂಡ ಈ ಸಮಸ್ಯೆ ನಿಮಗೆ ಬರ್ಬೋದು. ಹಾಗಾಗಿ ಗ್ರಾಹಕರು ಲೋನ್ ಪಡೆಯುವುದು ಯಾವುದೇ ಕಾರಣಕ್ಕೂ ಅಕ್ರಮವಲ್ಲ. ಆದ್ರೆ ಯಾವುದೇ ನೋಟಿಸ್ ಬಂದ್ರೆ ಅದನ್ನು ಎದುರಿಸಲು ಗ್ರಾಹಕರು ಈ ಕ್ರಮಗಳನ್ನು ಕಡ್ಡಾಯವಾಗಿ ಅನುಸರಿಸಬೇಕು. ಅಂದ್ರೆ ಲೋನ್ ಮೊತ್ತವನ್ನು ಯಾವ ಉದ್ದೇಶಕ್ಕೆ ಬಳಸಲಾಗಿದೆ ಎಂಬುದಕ್ಕೆ ದಾಖಲೆಗಳು ಬೇಕು. ಆದಾಯ ತೆರಿಗೆ ರಿಟರ್ನ್ ಅನ್ನ ಪ್ರತಿ ವರ್ಷ ತಪ್ಪದೇ ಸರಿಯಾಗಿ ನೀವು ಸಲ್ಲಿಸಬೇಕು. ಸೊ ಲೋನ್ ಪಡೆದ ಬ್ಯಾಂಕ್ ಸ್ಟೇಟ್ಮೆಂಟ್, ಲೋನ್ ಪೇಪರ್ ಮತ್ತು ಮರುಪಾವತಿ ರಶೀದಿಗಳನ್ನ ಕನಿಷ್ಠ 8 ವರ್ಷದವರೆಗೆ ಸುರಕ್ಷಿತವಾಗಿ ಇಟ್ಕೋಬೇಕು. ಸದ್ಯ ಬ್ಯಾಂಕ್ಗಳು ಮತ್ತೆ ಆದಾಯ ತೆರಿಗೆ ಇಲಾಖೆಯ ನಡುವಿನ ಈ ಸಹಕಾರವು ಹಣಕಾಸು ವ್ಯವಹಾರದಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನ ಹೊಂದಿಸುವ ನಿಟ್ಟಿನಲ್ಲಿ ಈ ಪ್ರಮುಖ ನಿಯಮಗಳನ್ನು ಕೂಡ ಜಾರಿಗೆ ತಂದಿರುವಂತದ್ದು. ಸ್ನೇಹಿತರೆ, ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ನಮ್ಮ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.